ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸೊಲೆಟ್ ಸ್ಟಾರ್ ದ ವೀಡಿಯೋ ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ ಡೋಂಟ್ ಟೆಸ್ಟ್ ಮೈ ಪೇಶನ್ಸ್ ಡೋಂಟ್ ಟೆಸ್ಟ್ ಮೈ ಪೇಷನ್ಸ್ ಚಿಂತಿಸಬೇಡ ಅಂತ ಹೇಳುವಾಗ ಡೋಂಟ್ ವರಿ ಡೋಂಟ್ ವರಿ ನನ್ನನ್ನು ಕರೆಯಬೇಡ ಡೋಂಟ್ ಕಾಲ್ ಮೀ ಡೋಂಟ್ ಕಾಲ್ ಮೀ ಈ ರೀತಿ ಮಾತಾಡಬೇಡ ಅಂತ ಯಾರಿಗಾದರೂ ಹೇಳುವಾಗ ಡೋಂಟ್ ಸ್ಪೀಕ್ ಲೈಕ್ ದಿಸ್ ಡೋಂಟ್ ಸ್ಪೀಕ್ ಲೈಕ್ ದಿಸ್ ನೀವು ಒಪ್ಪುತ್ತೀರಾ ಅಥವಾ ಇಲ್ಲವೇ ಅಂತ ಕೇಳುವಾಗ ಡು ಯು ಅಗ್ರಿ ಆರ್ ನಾಟ್ ಡು ಯು ಅಗ್ರಿ ಆರ್ ನಾಟ್ ಅವಳು ಇಂಗ್ಲೀಷ್ ಮಾತನಾಡುತ್ತಾಳೆ ಅಂತ ಕೇಳುವಾಗ ದ್ ಶಿ ಸ್ಪೀಕ್ ಇಂಗ್ಲೀಷ್ ದಸ್ ಶೀ ಸ್ಪೀಕ್ ಇಂಗ್ಲೀಷ್ ಸೊ ಇಲ್ಲಿ ದನ್ನು ಇ ಶಿ ಇಟ್ ಬಂದಾಗ ದಸ್ ಫೌನ ಯೂಸ್ ಮಾಡಬೇಕು ಅವನು ಟಿ ವಿ ನೋಡುತ್ತಾನೆಯೇ ದಸ್ ಇ ವಾಚ್ ಟಿ ವಿ ದಸ್ ಇ ವಾಚ್ ಟಿ ವಿ ಅವಳು ಮನೆಗೆ ಬರುತ್ತಾಳೆಯೇ ದಸ್ ಶಿ ಕಮ್ ಹೋಮ್ ದಸ್ ಶಿ ಕಮ್ ಹೋಮ್ ನೀವು ನಿನ್ನೆ ಬಂದಿದ್ದೀರಾ ಅಂತ ಕೇಳುವಾಗ ಡಿ ಡ್ಯೂ ಕಮ್ ಎಸ್ಟೇ ಡಿ ಡ್ಯೂ ಕಮ್ ಎಸ್ಟೇ ಸೊ ಇಲ್ಲಿ ಡಿಡ್ ಬಂದಾಗ ವರ್ಬ್ ಒನ್ ಆಗಿ ಕಮ್ನ ಯೂಸ್ ಮಾಡಬೇಕು ನೀವು ಇದನ್ನು ಸಾಬೀತುಪಡಿಸಿದ್ದೀರಾ ಡಿಡ್ ಯು ಪ್ರೂ ಇಟ್ ಡಿಡ್ ಯು ಪ್ರೂ ಇಟ್ ನಾನು ನಿನ್ನೆ ಅವನನ್ನು ನೋಡಲಿಲ್ಲ ಐ ಡಿಡ್ ನಾಟ್ ಸಿ ಇಮ್ ಎಸ್ಟರ್ಡೆ ಐ ಡಿಡ್ ನಾಟ್ ಸಿ ಇಮ್ ಎಸ್ಟರ್ಡೆ ಅವಳು ನಿನಗೆ ಉತ್ತರಿಸಿದಳೆ ಡಿಡ್ ಶಿ ರಿಪ್ಲೈ ಟು ಯು ಡಿಡ್ ಶಿ ರಿಪ್ಲೈ ಟು ಯು ನೀವು ಆಗಾಗ್ಗೆ ಇಲ್ಲಿಗೆ ಬರುತ್ತೀರಾ ಡು ಯು ಕಮ್ ಇಯರ್ ಆಫ್ಟನ್ ಡು ಯು ಕಮ್ ಇಯರ್ ಆಫ್ಟನ್ ನೀವು ಇದನ್ನು ನುಂಗುತ್ತೀರಾ ಅಂತ ಕೇಳುವಾಗ ಡು ಯು ಸಾಲೋ ಇಟ್ ಡು ಯು ಸ್ವಾಲೋ ಇಟ್ ನೀವು ಹುಟ್ಟು ಹಬ್ಬವನ್ನು ಆಚರಿಸಿತೀರಾ ಅಂತ ಕೇಳುವಾಗ ಡಿ ಯು ಸೆಲೆಬ್ರೇಟ್ ಬರ್ತಡೆ ಡಿಡ್ ಯು ಸೆಲೆಬ್ರೇಟ್ ಬರ್ತಡೆ ಅವಳು ತಲೆ ಕೆಡಿಸಿಕೊಳ್ಳುವುದಿಲ್ಲ ಅಂತ ಹೇಳುವಾಗ ಶೀ ಡಸ್ ನಾಟ್ ಮೈಂಡ್ ಶೀ ಡಸ್ ನಾಟ್ ಮೈಂಡ್ ನಾನು ಏನಾದರೂ ತಪ್ಪು ಮಾಡಿದ್ದೇನೆ ಡಿ ಡೈ ಡೂ ಸಮಥಿಂಗ್ ರಾಂಗ್ ಡಿ ಡೈ ಡೂ ಸಮಥಿಂಗ್ ರಾಂಗ್ ಅವನು ನಿನಗೆ ಏನಾದರೂ ಹೇಳಿದಾನೆ ಅಂತ ಕೇಳುವಾಗ ಡಿ ಯು ಸೇ ಎನಿಥಿಂಗ್ ಟು ಯು ಡಿ ಡಿ ಸೇ ಎನಿಥಿಂಗ್ ಟು ಯು ನಿಮಗೆ ಅರ್ಥವಾಗಿದೆಯೇ ಅಂತ ಕೇಳುವಾಗ ಡು ಯು ಅಂಡರ್ಸ್ಟ್ಯಾಂಡ್ ಡು ಯು ಅಂಡರ್ಸ್ಟ್ಯಾಂಡ್